ಕಳೆದ ವಾರ Big boss 12 ಓಪನಿಂಗ್ ಅದ್ದೂರಿಯಾಗಿ ನಡೆದಿತ್ತು. ಮನೆಯೊಳಗೆ 19 ಮಂದಿ ಎಂಟ್ರಿ ಕೊಟ್ಟಿದ್ರು. ಆದರೆ ಇದೀಗ ಮೊದಲ ವಾರವೇ Big boss ಮನೆಯಲ್ಲಿ ಡಬಲ್ ಎಲಿಮಿನೇಷನ್ ನಡೆದಿದೆ. ಮೊದಲನೇ ವಾರವೇ Big boss ಮನೆಯಲ್ಲಿ ಹೈಡ್ರಾಮಾ ಶುರುವಾಗಿದೆ. ಸ್ವಲ್ಪ ಮುನಿಸು, ಸ್ವಲ್ಪ ಜಗಳ, ಕೀಟಲೆ ಸೇರಿ ಸ್ಪರ್ಧಿಗಳು ಅಮೋಘವಾಗಿ ತಮ್ಮ ಆಟವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಈ ಮಧ್ಯೆ Big boss ಮನೆಯಿಂದ ಇಬ್ಬರು ಸ್ಪರ್ಧಿಗಳು ಈ ವಾರ ಮನೆಯಿಂದ ಔಟ್ ಆಗ್ತಾರೆ ಎನ್ನುವ ಸುದ್ದಿ ಸದ್ಯ ಕೇಳಿ ಬರ್ತಾ ಇದೆ. ಮೊದಲನೇ ವಾರವೇ ಮನೆಗೆ 19 ಸ್ಪರ್ಧಿಯಾಗಿ RJ Amit ಮನೆಯೊಳಗೆ ಎಂಟ್ರಿ ಕೊಡುವ ಮುನ್ನವೇ Big boss ಒಂದು ಕ್ರಿಂಜ್ ಶೋ ಎನ್ನುವ ಮೂಲಕ ಪ್ರೇಕ್ಷಕರ ಕೋಪಕ್ಕೆ ಗುರಿಯಾಗಿದ್ದರು. ಅಮಿತ್ನ ಹೇಳಿಕೆಗೆ ಸುದೀಪ್ ಕೂಡ ಕೌಂಟರ್ ಕೊಟ್ಟಿದ್ರು. ಆದರೆ ಈ ವಾರ ಅಮಿತ್ Big boss ಮನೆಯಿಂದ ಮೊದಲನೆಯದಾಗಿ ಎಲಿಮಿನೇಟ್ ಆಗಲಿದ್ದಾರೆ ಎಂದು ಪ್ರೇಕ್ಷಕರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಇನ್ನು ಈ ವಾರ ಒಂದೇ ಅಲ್ಲ, ಎರಡೆರಡು ಎಲಿಮಿನೇಷನ್ Big boss ಮನೆಯಲ್ಲಿ ನಡೆಯಲಿದ್ದು, ಈ ವಾರ ಎರಡನೇ ಸ್ಪರ್ಧಿಯಾಗಿ ಕರಿಬಸಪ್ಪ Big boss ಮನೆಯಿಂದ ಹೊರಬರಲಿದ್ದಾರೆ ಎನ್ನುವ ಸುದ್ದಿ ಕೂಡ ಕೇಳಿ ಬರ್ತಾ ಇದೆ. ಕರಿಬಸಪ್ಪ 15ನೇ ಸ್ಪರ್ಧಿಯಾಗಿ Big boss ಮನೆಗೆ ಎಂಟ್ರಿ ಕೊಟ್ಟಿದ್ರು. ಇದೀಗ ಮೊದಲನೇ ವಾರವೇ ಕರಿಬಸಪ್ಪ Big boss ಮನೆಯಿಂದ ಎಲಿಮಿನೇಟ್ ಆಗಲಿದ್ದಾರೆ ಎಂದು ಪ್ರೇಕ್ಷಕರು ಅಂದಾಜು ಮಾಡ್ತಾ ಇದ್ದಾರೆ. ಪ್ರತಿ ಸೀಸನ್ನಲ್ಲೂ ನಾಮಿನೇಷನ್ ಪ್ರಕ್ರಿಯೆಯನ್ನು ಸೋಮವಾರವೇ ಮಾಡಲಾಗ್ತಿತ್ತು. ಆದರೆ ಈ ವಾರ ಶುಕ್ರವಾರ ನಾಮಿನೇಷನ್ ಪ್ರಕ್ರಿಯೆಯನ್ನು ನಡೆಸಲಾಗಿತ್ತು. ನಾಮಿನೇಷನ್ ನಡೆಸಲಾಗಿತ್ತು, ಆದರೂ ವೋಟಿಂಗ್ ಲೈನ್ಗಳು ಓಪನ್ ಆಗಿ ಇರಲಿಲ್ಲ. ಆದ್ದರಿಂದ ಈ ವಾರ Big boss ಮನೆಯಲ್ಲಿ ಎಲಿಮಿನೇಷನ್ ಇರುವುದಿಲ್ಲ ಎಂದು ಕೂಡ ಅಂದಾಜು ಮಾಡಲಾಗಿತ್ತು. ಇನ್ನು ಇಂದು ಕಿಚ್ಚನ ಪಂಚಾಯಿತಿ.